ಇವತ್ತು ಕೋಚಿಮುಲ್ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ವತಿಯಿಂದ ನಮ್ಮ ಎರಡು ಜಿಲ್ಲೆಗಳ ಹೆಣ್ಮಕ್ಕಳಿಗೆ ಇವತ್ತು ವೃತ್ತಿಪರ ಶಿಕ್ಷಣವನ್ನು ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಬೆಂಗಳೂರಿನಲ್ಲಿ ಕೆಎಮ್ಎಫ್ನವರ ವತಿಯಿಂದ ಪಡೆದಿರ್ತಕ್ಕಂಥ ಒಂದು ಕಟ್ಟಡದಲ್ಲಿ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡಿದ್ದಾರೆ. ಇವತ್ತು ಪ್ರಾರಂಭ. ನಾನು ಈ ಸಂದರ್ಭದಲ್ಲಿ ಕೆಎಮ್ಎಫ್ನು ಮತ್ತು ನಮ್ಮ ಕೋಚಿಮುಲ್ನ ಎಲ್ಲರಿಗೂ ಇವತ್ತು ಅಧ್ಯಕ್ಷರಾಗಿರ್ತಕ್ಕಂಥ ನಂಜೇಗೌಡರಿಗೂ ಮತ್ತು ಎಲ್ಲ ನಿರ್ದೇಶಕರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇದು ಭಾಳ ಒಳ್ಳೆಯ ಕೆಲಸ ಇದು. ನಮ್ಮ ಭಾಗದ ಭಾಳಷ್ಟು ಜನ ಮಕ್ಕಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರೂ ಇವತ್ತು ಇಲ್ಲಿ ಬೆಂಗಳೂರಿಗೆ ಬಂದು ಉನ್ನತ ವ್ಯಾಸಂಗ ಮಾಡ್ತಕ್ಕಂಥದ್ದಕ್ಕೆ ಭಾಳಷ್ಟು ಇವತ್ತು ಪರದಾಡ್ತಾ ಇದ್ದಾರೆ, ವಸತಿ ವ್ಯವಸ್ಥೆ ಇಲ್ಲ ಅಂಥೇಳಿ. ಇವತ್ತು ಅವರೆಲ್ಲರಿಗೂ ಹೈನೋದ್ಯಮದಲ್ಲಿ ತೊಡಗಿರ್ತಕ್ಕಂಥ ರೈತರು ನಮ್ಮ ಭಾಗದಲ್ಲಿ ಗೌರವಯುತವಾದಂಥ ಜೀವನ ನಡೆಸೋಂಥದ್ದಕ್ಕೆ ಹೈನೋದ್ಯಮ ಭಾಳ ದೊಡ್ಡ ಮಟ್ಟದಲ್ಲಿ ಸಹಕಾರಿಯಾಗ್ತಾಯಿದೆ. ಅಂಥ ರೈತರ ಮಕ್ಕಳಿಗೆ ಇವತ್ತೊಂದು ಒಳ್ಳೆಯ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಖಂಡಿತ ಇದು ಭಾಳ ಒಳ್ಳೆಯ ಕೆಲಸ. ಇಂಥ ಕೆಲಸಗಳು ಭಾಳಷ್ಟು ಆಗಬೇಕು. ನಾನು ಈ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ಇದನ್ನು ಸದ್ಬಳಕೆ ಮಾಡ್ಕೋಬೇಕು. ಏನು ಪೋಷಕರು ತಮ್ಮ ಮೇಲಿಟ್ಟಿರ್ತಕ್ಕಂಥ ವಿಶ್ವಾಸ ಮತ್ತು ಇವತ್ತು ಕೋಚಿಮುಲ್ನ ಒಂದು ಸಹಕಾರ ಇದೆ, ಅದು ವ್ಯರ್ಥ ಆಗದ ರೀತಿಯಲ್ಲಿ ತಾವು ತಮ್ಮ ಕಾಲ ಮೇಲೆ ನಿಲ್ತಕ್ಕಂಥದ್ದಕ್ಕೆ, ತಮ್ಮ ಭವಿಷ್ಯತ್ತನ್ನು ರೂಪಿಸ್ಕೊಳ್ಳಿಕ್ಕೆ ತಾವು ಗಟ್ಟಿ ಮನಸ್ಸು ಮಾಡಿ ನಾವು ಮುಂದೆ ಹೋಗಬೇಕು ಅಂತಕ್ಕಂಥ ಸಲಹೆಯನ್ನು ಕೊಡ್ತೇನೆ.
ಓಕೆ ಅಣ್ಣ.
Thank you.